ಮಳೆಗಾಲ ಪ್ರಾರಂಭವಾದರೆ ಸಾಕು ಖಾನಾಪುರದ ಕಾಡಂಚಿನ ಜನರ ಬದುಕು ಆ ದೇವರಿಗೆ ಪ್ರೀತಿ ಎಂಬಂತೆ ಪರಿಸ್ಥಿತಿ ನಿರ್ಮಾಣವಾಗಿ ಬಿಡುತ್ತೆ. ಖಾನಾಪುರಾದ್ಯಂತ ಬಿಟ್ಟು ಬಿಡದೆ ಸುರಿಯುತ್ತಿರುವ ಭಾರೀ ಮಳೆಗೆ ಖಾನಾಪುರದ ಜನ ಕಂಗಾಲಾಗಿ ಹೋಗಿದ್ದಾರೆ. ನಡುಗಡ್ಡೆಯಲ್ಲಿ ಸಿಲುಕಿಕೊಂಡ ಗ್ರಾಮಸ್ಥರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅನಾರೋಗ್ಯದಿಂದ ಬಳಲುತ್ತಿದ್ದ ರೋಗಿಗಳನ್ನು ಶವದ ರೀತಿಯಲ್ಲಿ ಹೊತ್ತು ತರುವ ದರಿದ್ರ ಪರಿಸ್ಥಿತಿ ಖಾನಾಪುರದ ಕಾಡಂಚಿನ ಜನರಿಗೆ ಬಂದೊದಗಿದೆ.
वरनं यावं, वरनं वरच्या साईडने यावं, इकडे वरच्या साईडने यावं, काय प्रॉब्लेम नाही, वरच्या साईडने यावं.
ಖಾನಾಪುರದ ಕೊಂಗಾಳ ಗ್ರಾಮದ ವೆಂಕಟ್ ಗಾಂವ್ಕರ್ ಎನ್ನುವ ವ್ಯಕ್ತಿಗೆ ತೀವ್ರ ಅನಾರೋಗ್ಯ ಕಾಣಿಸಿಕೊಂಡ ಹಿನ್ನೆಲೆ ವೆಂಕಟ್ ಅವರನ್ನು ಚಟ್ಟದ ಮೇಲೆ ಕೂರಿಸಿಕೊಂಡು ಸುಮಾರು 8 ಕಿಲೋಮೀಟರ್ ಗ್ರಾಮಸ್ಥರು ನಡೆದಿದ್ದಾರೆ. ಪಾಂಡ್ರಿ ನದಿ, ಬಂಡೂರಿ ನಾಲೆಯ ಕಟ್ಟಿಗೆಯ ಸೇತುವೆ ಮೇಲೆ ಚಟ್ಟ ಹೊತ್ತು ಸಾಗಿದ್ದಾರೆ. 8 ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಚಟ್ಟ ಹೊತ್ತು ಒಂದು ಮುಖ್ಯ ರಸ್ತೆ ಸೇರಿ ನಂತರ ಅಲ್ಲಿಂದ ವಾಹನದ ಮೂಲಕ ಸದ್ಯ ವೆಂಕಟ್ ಅವರನ್ನು ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಅರಣ್ಯದ ಒಳಗಡೆ ಇರೋ ನಿವಾಸಿಗಳಿಗೆ ಈ ಥರ ತೊಂದರೆಗಳು ಆಗ್ತಾ ಇರ್ತವೆ. ಹಿಂದಿನ ವರ್ಷವೂ ಒಂದೆರಡು ಗ್ರಾಮಗಳಲ್ಲಿ ಈ ಥರ ಸುದ್ದಿಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ. ಸರ್ಕಾರ ಮಟ್ಟದಿಂದ ನಾವು ಅಲ್ಲಿ ಕಾಡು ಒಳಗಡೆ ವ್ಯವಸ್ಥೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅವರನ್ನು ನಾವು ಪುನರ್ವಸತಿ ಸೌಲಭ್ಯಗಳನ್ನು ಕಲ್ಪಿಸೋದಕ್ಕೆ ಕ್ರಮವನ್ನು ವಹಿಸ್ತಾ ಇದ್ದೀವಿ. ಹಿಂದಿನ ವರ್ಷ ತಲೆವಾಡಿ ಅಂತ ಇದೇ ರೀತಿ ಒಂದು ಗ್ರಾಮದಲ್ಲಿ ಘಟನೆ ಆದಾಗ ಸರ್ಕಾರದಿಂದ ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಮುಖಾಂತರ ಇವರಿಗೆ ಪುನರ್ವಸತಿ ಕಲ್ಪಿಸಲಿಕ್ಕೆ ಒಂದು ಸ್ಕೀಮ್ ಇತ್ತು. ಆ ಸ್ಕೀಮ್ ಅಡಿಯಲ್ಲಿ ಸರಿಸುಮಾರು 30 ಕುಟುಂಬಗಳಿಗೆ ಒಟ್ಟು ಸೇರಿ 140 ಜನರನ್ನು ಆ ಕಾಡು ಒಳಗಡೆಯಿಂದ ನಾವು ಹೊರಗಡೆಗೆ ತಗೊಂಡು ಬರಲಿಕ್ಕೆ ಸಾಧ್ಯವಾಗಿದೆ. ಈ ವರ್ಷ ನಾವು ಅಮ್ಗಾಂವ್ ಊರನ್ನು ಅದೇ ರೀತಿ ಈಗ ಕೊಂಗ್ಳ ಊರಲ್ಲಿ ಏನು ತೊಂದರೆ ಆಗಿದೆ ಆ ಊರ ನಿವಾಸಿಗಳ ಜೊತೆನೂ ನಾವು ಮಾತುಕತೆಯನ್ನು ನಡೆಸಿ, ನಾನು DFO ಅವರು ಅಲ್ಲಿ ಎಲ್ಲ ಜನಪ್ರತಿನಿಧಿಗಳ ಜೊತೆ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಅವರ ಜೊತೆ ಮಾತಾಡಿ ಮನವೊಲಿಸಿ, ಇದು ವಾಲಂಟ್ರಿ ಸ್ಕೀಮ್ ಆಗಿರುತ್ತದೆ, ನಾವು ಏನು ಒತ್ತಡ ಹಾಕಲ್ಲ. ಸೊ ಫಾರೆಸ್ಟ್ ತಮಗೆ ಲಾಸ್ ಬಗ್ಗೆ ಕಾನೂನು ಬಗ್ಗೆ ಗೊತ್ತಿದೆ, ಬಹಳ ಅಲ್ಲಿ ಸೌಲಭ್ಯ ಕೊಡೋದು ಸರ್ಕಾರಕ್ಕೂ ಬಹಳ ಕಷ್ಟವಾಗುತ್ತದೆ. ಸೊ ಅವರು ಹೊರಗಡೆ ಜನ ವಸತಿ ಪ್ರದೇಶಗಳಿಗೆ ಅವರು ಬಂದಿದ್ದಾರೆ ಅಂದರೆ ಅದು ಬಹಳ ಸೂಕ್ತ ಅಂತ ಹೇಳಿ ಅವರಿಗೆ ಮನವೊಲಿಸಿ ಅವರನ್ನು ಈ ಸ್ಕೀಮ್ ಅಡಿಯಲ್ಲಿ ತಗೊಂಡು ಬರಲಿಕ್ಕೆ ನಾವು ಪ್ರಯಾಸ ಪಡ್ತೀವಂತ ತಮ್ಮೆಲ್ಲರ ಪರವಾಗಿ ತಮ್ಮೆಲ್ಲರ ಮುಖಾಂತರ ನಾನು ತಮ್ಮ ಪ್ರೇಕ್ಷಕರಿಗೆ ಹೇಳಲಿಕ್ಕೆ ಬಯಸುತ್ತೇನೆ.
Raj Hiremath, KMM Kannada news, Belagavi.